Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನು ಇವತ್ತು ಬಿಗಿನಿಂಗ್ ಯೂಟ್ಯೂಬರ್ಸ್ಗಳಿಗೆ ಆ್ಯಂಡ್ ಯೂಟ್ಯೂಬರ್ ಆಗಬೇಕು ಅಂದ್ಕೊಂಡಿರೋರಿಗೆ ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ತಗೊಂಡು ಬಂದಿದ್ದೀನಿ. ಹಾಗೆ ನನ್ನ ಸಬ್ಸ್ಕ್ರೈಬ್ಗಳು ಕೂಡ ಕೆಲವರು ಪ್ರಶ್ನೆಗಳನ್ನ ಕೇಳಿದ್ರಿ ಆ್ಯಂಡ್ ನನ್ನ ಫ್ರೆಂಡ್ಸ್ಗಳು ಕೂಡ 2 ಮೆಂಬರ್ಸ್ ಕೇಳಿದರು. ಸೊ ಯೂಟ್ಯೂಬರ್ ಆಗಬೇಕಂದ್ರೆ ಏನೇನು ಬೇಕಾಗತ್ತೆ ಆ್ಯಂಡ್ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೆ. ಅದಕ್ಕೆ ನಾನು ಒಂದೊಂದಾಗಿ ಆನ್ಸರ್ ಮಾಡ್ಕೊಂಡು ಹೋಗ್ತೀನಿ. ನಾನು ಪರ್ಫೆಕ್ಟ್ ಅಂತ ಹೇಳ್ತಾ ಇಲ್ಲ, ನನಗೇನು ಗೊತ್ತು 6 ಮಂತಲ್ಲಿ ನಾನು ಏನೇನು ಫೇಸ್ ಮಾಡಿದ್ದೀನಿ, ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಫಸ್ಟ್ ಕೇಳಿದ್ದೇನಪ್ಪ ಅಂತಂದರೆ, ಒಬ್ಬರು ಯೂಟ್ಯೂಬರ್ ಆಗಬೇಕು ಅಂದರೆ ಫಸ್ಟ್ ನಾವೇನಾದರೂ ಯೂಟ್ಯೂಬ್ಗೆ ಅಮೌಂಟ್ ಪೇಮೆಂಟ್ ಮಾಡಬೇಕಾಗುತ್ತಾ? ಸೀರಿಯಸ್ಲಿ ಇಲ್ಲ, ಯಾವುದೇ ರೀತಿ ಅಮೌಂಟ್ ಪೇಮೆಂಟ್ ನಾವು ಮಾಡೋಂಗಿಲ್ಲ. ನಮ್ಮ ಹತ್ರ ಜಿಮೇಲ್ ID ಇತ್ತು ಅಂತಂದರೆ ನಾವು ಯಾವುದೇ ರೀತಿ ಅಮೌಂಟ್ ಪೇ ಮಾಡೋಂಗಿಲ್ಲ. ಜಿಮೇಲ್ ID create ಮಾಡಿಕೊಂಡು ಅಲ್ಲಿ ಲೋಗನ ಹಾಕ್ಕೊಳ್ತು ಅಂತಂದರೆ ಕೆಲವು ಸೆಟ್ಟಿಂಗ್ಸ್ಗಳಿರುತ್ತೆ. ಸೊ ಸೆಟ್ಟಿಂಗ್ಸ್ ಎಲ್ಲ ಸರಿ ಮಾಡ್ಕೊಳ್ತು ಅಂತಂದರೆ ಅಲ್ಲಿಗೆ ನಮ್ಮ ಯೂಟ್ಯೂಬ್ ಏನಿದೆ ಅದು ಕ್ರಿಯೇಟ್ ಆಗುತ್ತೆ. ಸೊ ನಿಮಗೆ ಫಸ್ಟ್ ಸ್ಟೆಪ್ಪಿಂದ ಬೇಕು ಅಂದ್ರೂ ಕೂಡ ಕ್ರಿಯೇಟ್ ಮಾಡೋದು ಹೇಗೆ ಅಂತ ನಾನು ತಿಳಿಸ್ತೀನಿ. ಸೊ ಇದಿಷ್ಟು ಅಮೌಂಟ್ ಯಾವುದೇ ರೀತಿ ಪೇ ಮಾಡೋಂಗಿಲ್ಲ. ಆ್ಯಂಡ್ ಸೆಕೆಂಡ್ ಪ್ರಶ್ನೆ ಏನಪ್ಪ ಅಂತಂದರೆ, ಯೂಟ್ಯೂಬ್ ಮೆಟೀರಿಯಲ್ಸ್ಗಳಿಗೆ ನಾವು ಲಾಂಗ್ ಇನ್ವೆಸ್ಟ್ಮೆಂಟ್ ಹಾಕ್ಬೇಕಾಗುತ್ತಾ ಅಂತ, ನೀವೆಷ್ಟು ಇನ್ವೆಸ್ಟ್ ಮಾಡಿದ್ರಿ ಮೆಟೀರಿಯಲ್ಸ್ಗೆ ಅಂತ. ಸೀರಿಯಸ್ಲಿ ನಾನು ಯಾವುದೇ ರೀತಿ ಮೆಟೀರಿಯಲ್ಸ್ ಅಂದ್ಬಿಟ್ಟು ಜಾಸ್ತಿ ನಾನು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಲಿಲ್ಲ. ನಾನು 500ಅಲ್ಲಿ ನನಗೆ ಬೇಕಾಗಿರುವಂತಹ ಮೆಟೀರಿಯಲ್ಸ್ಗಳನ್ನ ನಾನು ತಗೊಂಡೆ. ನನಗೆ ಇವಾಗ ಅದು ಕೂಡ ಯೂಸ್ ಆಗ್ತಾಯಿಲ್ಲ, ಸ್ಟ್ಯಾಂಡ್ ಒಂದೇ ನನಗೆ ಯೂಸ್ ಆಗ್ತಾ ಇರೋದು. ನಾನು ಸ್ಟಾರ್ಟಿಂಗು 250 ಕೊಟ್ಟು ಮೈಕ್ ತೊಗೊಂಡಿದ್ದೆ, ಬ್ಲೂಟೂತ್ ಮೈಕ್ ತೊಗೊಂಡಿದ್ದೆ. ಸೊ ಅದನ್ನು ಕನೆಕ್ಟ್ ಮಾಡ್ಕೊಳ್ತಾ ಇದ್ದೆ ಸ್ಟಾರ್ಟಿಂಗ್ ಡೇಸಲ್ಲಿ. ಇವಾಗ ಅದನ್ನು ಕೂಡ ಮಾಡ್ಕೊಳ್ತಾ ಇಲ್ಲ. ನಾನು ರಿಯಲ್ ವಾಯ್ಸ್ ಏನಿದೆ ಅದನ್ನು ಇನ್ಶಾರ್ಟಲ್ಲಿ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಳ್ತೀನಿ ಅಷ್ಟೇ. ಮೈಕು ಕೂಡ ಇವಾಗ ಪ್ರೆಸೆಂಟ್ ನಾನು ಯೂಸ್ ಮಾಡ್ತಾಯಿಲ್ಲ. ಆ್ಯಂಡ್ ಸ್ವಲ್ಪ ಸ್ಟ್ಯಾಂಡ್ ತೊಗೊಂಡಿದ್ದೆ, ಒಂದೆರಡು ಆಫರೆಲ್ಲ ತೊಗೊಂಡಿದ್ದೆ. ಅದು 1000 ಸಮಥಿಂಗ್ ಇದ್ದಿದ್ದು, 80% ಏನೋ ಆಫರ್ ಇತ್ತು. ಸೊ ಹಾಗಾಗಿ ನನ್ನ 500 ರುಪೀಸಲ್ಲಿ ನನಗೆ ಯೂಟ್ಯೂಬ್ ಬೇಕಾಗಿರೋಂಥ ಮೆಟೀರಿಯಲ್ಸ್ಗಳನ್ನ ತಗೊಂಡೆ. ಇನ್ನು ಜಾಸ್ತಿ ಇನ್ವೆಸ್ಟ್ಮೆಂಟ್ ನಾನು ಹಾಕೋಕ್ಕೂ ಹೋಗಲಿಲ್ಲ ಆ್ಯಂಡ್ ತೊಗೋಬೇಕಂತನೂ ಅನ್ನಿಸ್ಲಿಲ್ಲ. ನನಗೆ ಫಸ್ಟ್ ಸ್ಯಾಲ್ರಿ ಏನಿದೆ ಅದರಲ್ಲೇ ತೊಗೋಬೇಕು. ಇವಾಗ ನಾನು ಲಾಂಗ್ ಇನ್ವೆಸ್ಟ್ಮೆಂಟ್ ಹಾಕ್ಬಾರ್ದು ಅನ್ನೋದು ನನ್ನ ಮೈಂಡ್ ಥಿಂಕಿಂಗಲ್ಲಿತ್ತು. ಹಂಗಾಗಿ ನಾನು ಜಾಸ್ತಿ ಅದಕ್ಕೇನು ಗಮನ ಕೊಡಲಿಲ್ಲ. ಸೊ ನಿಮಗೆ ಫೈನಾನ್ಷಿಯಲಿ ಚೆನ್ನಾಗಿತ್ತು ಅಂತಂದರೆ ಒಳ್ಳೆ ಕ್ಯಾಮ್ರಾ ತೊಗೋಬೋದು ಆ್ಯಂಡ್ ಬ್ಯಾಕ್ಗ್ರೌಂಡ್ ನೀಟಾಗಿ ಮಾಡ್ಕೋಬೋದು, ಈ ಥರ ಎಲ್ಲ ಇರ್ಬೋದು. ಬಟ್ ನಾವು ಇರೋದ್ರಲ್ಲೇ ಮಾಡ್ತೀವಿ ಅನ್ನೋದಾದರೆ ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಬೇಕಾಗಿಲ್ಲ. ಝೀರೋ ಇನ್ವೆಸ್ಟ್ಮೆಂಟಲ್ಲೇ ನಾವು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ಕೋಬೋದು. ಕೆಲವ್ರು ಹೇಳ್ತಾರೆ ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗಿರಬೇಕು ಆ್ಯಂಡ್ ಫೋನಲ್ಲಿ ಮಾಡೋದು ಚೆನ್ನಾಗಿರಲ್ಲ, ಕ್ಯಾಮ್ರಾದಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆ ಥರ ಏನಿಲ್ಲ. ಸೊ ನೀವು ಸಕ್ಸಸ್ಫುಲ್ ಯೂಟ್ಯೂಬರ್ಸ್ಗಳನ್ನ ಸರ್ಚ್ ಮಾಡ್ತು ಅಂತಂದರೆ ಸ್ಟಾರ್ಟಿಂಗ್ ಡೇಸಲ್ಲಿ ಅವರು ಕೂಡ 2G 4G ಫೋನ್ಗಳಲ್ಲೇ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡಿ ಲೈಫಲ್ಲಿ ಮುಂದೆ ಬಂದಿರೋರು ತುಂಬ ಇದ್ದಾರೆ. ಸೊ ನೇಮ್ಗಳನ್ನ ಹೇಳೋದು ಬೇಡ. ನೀವು ಯೂಟ್ಯೂಬರ್ಸಲ್ಲಿ ಸಕ್ಸಸ್ ಆಗಿರೋ ನೇಮ್ ಹೊಡೀತು ಅಂತಂದರೆ ಅವರ ಲೈಫ್ ಸ್ಟೈಲ್ ಆ್ಯಂಡ್ ಅವರ ಬ್ಯಾಕ್ಗ್ರೌಂಡ್ ಕೇಳ್ತು ಅಂತಂದರೆ ನಮಗೆ ಇವಾಗ ಸಿಗ್ತಿರುವಂತಹ ಸೌಕರ್ಯನೂ ಕೂಡ ಅವ್ರಿಗೆ ಸಿಗ್ತಾ ಇರಲಿಲ್ಲ. ಆದರೂ ಜನಗಳಿಗೆ ತುಂಬ ಅಂದರೆ ತುಂಬ ಹತ್ರ ಆಗಿದ್ದಾರೆ ಅಂತಂದರೆ ಅವರ ವ್ಯಕ್ತಿತ್ವ ಅಷ್ಟೇ. ಮೇನಾಗಿ ಬೇಕಾಗಿರೋದು ವ್ಯಕ್ತಿತ್ವ. ನಾವು ರಿಯಲಾಗಿ ಯಾವ ರೀತಿ ಕ್ಯಾಮ್ರಾ ಮುಂದೆ ಇರ್ತೀವಿ ಅದು ಮಾತ್ರ ಮಸ್ತ್ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು, ಈ ಥರ ಇನ್ವೆಸ್ಟ್ಮೆಂಟ್ ಬೇಕಾಗಿಲ್ಲ. ಆಮೇಲೆ ನೀವು ಯಾವ ಯಾವ ಆ್ಯಪಲ್ಲಿ ನೀವು ವಿಡಿಯೋನ ಎಡಿಟಿಂಗ್ ಮಾಡ್ತೀರಾ ಅಂತ ಕೇಳಿದ್ದೀರಾ. ನಾನು ವೀಡಿಯೋನ ಎಡಿಟಿಂಗ್ ಮಾಡೋದು ಇನ್ಶಾರ್ಟಲ್ಲೇ. ಸೊ ಇನ್ಶಾರ್ಟಲ್ಲೇ ತಮ್ನೇಲು ಕೂಡ ಕ್ರಿಯೇಟ್ ಮಾಡ್ಕೋಬೋದು. ತಮ್ನೇಲ್ ಏನಪ್ಪ ಅಂದರೆ ವೀಡಿಯೋಸ್ ಎಲ್ಲ ಹಾಕಿದ್ಮೇಲೆ ನಾವು ಮುಂದೆ ಲೋಗೋ ಏನು ನೋಡ್ತೀವಿ ಅದನ್ನು ತಮ್ಲೈಲ್ ಅಂತ ಕರೀತಾರೆ. ಸೊ ಅದನ್ನು ತಮ್ನೇಲಿ ಏನಿದೆ ಅದನ್ನ ಇನ್ಶಾರ್ಟಲ್ಲೇ ನಾವು ಎಡಿಟಿಂಗ್ ಮಾಡ್ಕೋಬೋದು. ನನಗೆ ಇನ್ಶಾರ್ಟ್ ಅನ್ನೋದು ತುಂಬ ಹತ್ತಿರ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ವಾಯ್ಸ್ ಓವರ್ ಯಾವುದ್ರಲ್ಲಿ ಕೊಡ್ತೀರಾ ಅಂತ ಕೇಳಿದ್ದೀರಾ. ಆ್ಯಂಡ್ ಇವಾಗ ವೀಡಿಯೋಸ್ ಮಾಡ್ಕೊಂಡಿರ್ತೀವಿ, ಅದಕ್ಕೆ ಪ್ರೆಸೆಂಟ್ ಇರೋ ವಾಯ್ಸ್ನ ಹೈಡ್ ಮಾಡಿಬಿಟ್ಟು, ಅಂದರೆ ಮ್ಯೂಟ್ ಮಾಡಿಬಿಟ್ಟು ನಮಗೆ ಇವಾಗ ಕೊಡಬೇಕಾಗಿರುವಂತಹ ವಾಯ್ಸನ್ನು ನಾವು ಇನ್ಶಾರ್ಟಲ್ಲೇ ಆರಾಮಾಗಿ ಕೊಟ್ಕೋಬೋದು. ಅಂದರೆ ಕಂಫರ್ಟಬಲ್ ಅಂತಂದರೆ ನನಗೆ ಇನ್ಶಾರ್ಟ್ ಅಂತಲೇ ಹೇಳ್ಬೋದು. ನನಗೆ ಅದು ತುಂಬ ಹತ್ತಿರ ಆಗಿರುವಂಥ ಆ್ಯಪು. ತುಂಬ ಅಂದರೆ ತುಂಬ ಆಪ್ಷನ್ಗಳು ಸಿಗುತ್ತೆ ನಮಗೆ. ಲ್ಯಾಪ್ಟಾಪಲ್ಲೂ ಆ್ಯಂಡ್ ಕಂಪ್ಯೂಟರಲ್ಲೂ ತುಂಬ ಚೆನ್ನಾಗಿ ಎಡಿಟಿಂಗ್ ಮಾಡ್ಬೋದು. ಬಟ್ ನನಗೆ ಇನ್ಶಾರ್ಟ್ ತುಂಬ ಹತ್ರ ಆಗಿದೆ ಅಂತಲೇ ಹೇಳ್ಬೋದು. ಈಸಿ ಎಡಿಟಿಂಗ್ ಅಂತಲೇ ಹೇಳ್ಬೋದು. ನನಗೆ ನೋಡಿ ನೋಡಿ ನಾನು ಸ್ಟಾರ್ಟಿಂಗ್ ಡೇಸಲ್ಲಿ ಸೀರಿಯಸ್ಲಿ ನನಗೆ ತಮ್ನೇಲ್ ಕ್ರಿಯೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಮಾಡಿರುವಂಥ ತಮ್ನೇಲ್ನ ಯಾವ ರೀತಿ ಅಪ್ಲೋಡ್ ಮಾಡೋದು ಅಂತ ಗೊತ್ತಾಗ್ತಾ ಇರಲಿಲ್ಲ. ಹೋಗ್ತಾ ಹೋಗ್ತಾ ಪ್ರತಿಯೊಂದು ಕೂಡ ಗೊತ್ತಾಗುತ್ತೆ. ನಾನು ಅದ್ರದ್ದು ಕೂಡ ವೀಡಿಯೋ ಸಪ್ರೇಟ್ ಮಾಡಾಕ್ತೀನಿ. ಯಾಕೆ ಜನರಲ್ ಆಗಿ ಕೇಳಿದಂತಹ ಪ್ರಶ್ನೆಗಳಿಗೆ ಮಾತ್ರ ಆನ್ಸರ್ ಮಾಡ್ತಿರೋದು. ಫಸ್ಟ್ ಕ್ಲಾರಿಟಿ ಏನು ಕೊಡ್ತೀನಿ ಅಂತಂದರೆ, ಯೂಟ್ಯೂಬ್ಗೆ ಯಾವುದೇ ರೀತಿ ನಾವು ಪೇಮೆಂಟ್ ಮಾಡೋಂಗಿಲ್ಲ. ಯೂಟ್ಯೂಬರ್ ಆಗಬೇಕು ಅಂದರೆ ಅದೊಂದು ಮಸ್ತ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ನನಗೆ ಕೇಳ್ತಾಯಿದ್ರು, ಒಂದು 2 ಮೆಂಬರ್ಸಾರು ಕೇಳಿದ್ದಾರೆ, ಆ ಥರ ಏನಾದ್ರು ಇನ್ವೆಸ್ಟ್ಮೆಂಟ್ ಆ ಥರ ಸೀರಿಯಸ್ಲಿ ಏನಿಲ್ಲ. ಆ್ಯಂಡ್ ನಿಮ್ಮ 6 ಮಂತ್ ಜರ್ನಿಲಿ ನೀವು ಫೇಸ್ ಮಾಡಿರುವಂತಹ ಪ್ರಾಬ್ಲಮ್ ಏನಾದರೂ ಇದೆಯಾ ಅಂತ ಕೇಳಿದ್ದೀರಾ. ಸೀರಿಯಸ್ಲಿ ಕೆಲವೊಂದು ವೀಡಿಯೋಗೆ ನನಗೆ ವ್ಯೂಸ್ ಜಾಸ್ತಿ ಹೋಗ್ತಾಯಿತ್ತು. ಇನ್ನು ಕೆಲವೊಂದು ವೀಡಿಯೋಗೆ ಮಾಮೂಲಿ ಎಷ್ಟು ಚೆನ್ನಾಗಿ ವೀಡಿಯೋ ಮಾಡಿ ಹಾಕಿದ್ರೂ ವ್ಯೂಸ್ ಚೆನ್ನಾಗಿ ಹೋಗ್ತಾ ಇರಲಿಲ್ಲ. ಸೊ ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ದೆ ನನ್ನ ರೆಗ್ಯುಲರ್ ವೀಡಿಯೋ, ನನ್ನ ರೊಟೀನ್ ಏನಿದೆ, ನನಗೆ ಎಷ್ಟು ಸಾಧ್ಯ ಆಗುತ್ತೆ, ನನ್ನ ಫ್ರೀ ಟೈಮ್ ಅಂದರೆ ಇದನ್ನ ನಾನು ಫ್ರೀ ಟೈಮಲ್ಲಿ ಮಾಡಬೇಕು ಅಂತಲೇ, ಆ್ಯಂಡು ನನ್ನ ಮನೇಲಿದ್ದಾಗ ನಾನು ವ್ಲಾಗನ್ನು ಮಾಡಬೇಕು ಅಂತಲೇ ನನ್ನ ಚಾನಲ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ನನಗೆ ಎಷ್ಟು ಸಾಧ್ಯ ಆಗುತ್ತೆ ನನ್ನ ಕೆಲಸ ಎಲ್ಲ ಮುಗಿಸಿ ಅಷ್ಟು ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿ ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ. ಒಂದೇ 2 ಡೇ ಒಂದೊಂದ್ಸಲ ವೀಡಿಯೋ ಮಿಸ್ ಆಗ್ಬೋದು, ಬಟ್ ನನ್ನ ಪ್ರಯತ್ನದಲ್ಲಿ ನಾನು ಇದ್ದೀನಿ. ಒಂದಲ್ಲ ಒಂದಿನ ಸಕ್ಸಸ್ ಆಗೇ ಆಗ್ತೀನಿ ಅನ್ನೋ ನಂಬಿಕೆನೂ ಕೂಡ ಇದೆ. ಸೊ ಯೂಟ್ಯೂಬಲ್ಲಿ ಕೆಲವ್ರಿಗೆ ಲಕ್ಕಿದ್ದಂಗೆ, ಸೊ ಒಂದೇ ವೀಡಿಯೋಗೆ watching time and subscribe reach ಆಗೋರು ಇದ್ದಾರೆ. ಸೊ 1000 ವೀಡಿಯೋ ಹಾಕಿದ್ರೂ ಕೂಡ ಇನ್ನೂ 1000 ಜನ 1000 ಸಬ್ಸ್ಕ್ರೈಬ್ ಮಾಡದೇ ಇರೋರು ಇದ್ದಾರೆ. ಸೊ ಯೂಟ್ಯೂಬಲ್ಲಿ ಎಲ್ಲ ಥರ ಜನಗಳನ್ನೂ ನೀವು ನೋಡ್ಬೋದು. ಒಂದು ಎರಡು ವೀಡಿಯೋ ಹಾಕಿದ ತಕ್ಷಣ ಫುಲ್ಲು ಜನರುಗಳಿಗೆ ಹತ್ರ ಆಗಿರೋರು ಇದ್ದಾರೆ. ಸೊ ತುಂಬ ಅಂದರೆ ತುಂಬ ಒಂದು 4-5 ವರ್ಷದಿಂದ ವೀಡಿಯೋ ಹಾಕ್ಕೊಂಡು ಬರ್ತಾಯಿದ್ರು ಕೂಡ ಇನ್ನೂ ಯಾವುದೇ ರೀತಿ ಅಚೀವ್ಮೆಂಟ್ ಮಾಡದೇ ಇರೋರು ಕೂಡ ಇದ್ದಾರೆ. ಸೊ ತಾಳ್ಮೆ ಒಂದಿತ್ತು ಅಂತಂದರೆ ನಾವು ಅಚೀವ್ ಮಾಡೇ ಮಾಡ್ಬೋದು, ಅದರಲ್ಲೇನು ಡೌಟ್ ಇಲ್ಲ. ಸೊ ಕೆಲವು ಈ ಥರ ಪ್ರಶ್ನೆಗಳನ್ನ ಕೇಳ್ತಾ ಇದ್ರಲ್ಲ, ಅದಕ್ಕೆ ನಾನು ಒಂದ್ಸಲಿ ವೀಡಿಯೋನೇ ಮಾಡಿ ಹಾಕೋಣ ಅಂತ ಅಂದ್ಬಿಟ್ಟು ಮಾಡಿದ್ದು. ಸೊ ಯೂಟ್ಯೂಬಲ್ಲಿ ಏನೇ ಇತ್ತು ಕ್ವಶನ್ಸ್ ಅಂದರೆ ಆರಾಮಾಗಿ ಕೇಳ್ಬೋದು, ನನಗೆ ಎಷ್ಟು ಗೊತ್ತು ಅದಕ್ಕೆ ಆನ್ಸರ್ ಮಾಡ್ತೀನಿ. ಸೊ ಇನ್ನೊಂದು ಏನಪ್ಪ ಅಂದರೆ, ನಾವು ಮಾತಾಡೋ ಶೈಲಿ ಒಂದು ಚೆನ್ನಾಗಿರಬೇಕು. ಕ್ಯಾಮ್ರಾ ಮುಂದೆ ಯಾವುದೇ ರೀತಿ ಮುಜುಗರ ಇಲ್ಲದಂತೆ ಓಪನ್ ಅಪ್ ಆಗಿ ಮಾತಾಡುವಂಥ ಕಲೆ ಒಂದಿತ್ತು ಅಂತಂದರೆ ನಾವು ಯೂಟ್ಯೂಬಲ್ಲಿ ಆರಾಮಾಗಿ ಸಕ್ಸಸ್ನ ಕಾಣ್ಬೋದು. ಸ್ಟಾರ್ಟಿಂಗ್ ಡೇಸಲ್ಲಿ ನನಗೆ ಯೂಟ್ಯೂಬ್ ಅಂದರೆ ಕ್ಯಾಮ್ರಾ ಮುಂದೆ ಮಾತಾಡೋಕೆ ಆಗ್ತಾ ಇರಲಿಲ್ಲ ಆ್ಯಂಡ್ ಕ್ಯಾಮ್ರಾ ಫೇಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಮೊಬೈಲಲ್ಲೇ ಆದ್ರೂ ಕ್ಯಾಮ್ರಾ ಫೇಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವಾಗ ನಾರ್ಮಲಾಗಿ ನಾನು ಕ್ಯಾಮ್ರಾ ಫೇಸ್ ಮಾಡ್ತೀನಿ. ಯಾವುದು ಕೂಡ ಸ್ಟಾರ್ಟಿಂಗ್ ಡೇಸಲ್ಲೇ ಆಗಿಬಿಡಲ್ಲ, ಹೋಗ್ತಾ ಹೋಗ್ತಾ ನಾವು ಪರ್ಫೆಕ್ಟ್ ಆಗ್ತೀವಿ. ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಕೆಲವರು ಏನಪ್ಪ ಅಂದ್ಕೊಳ್ತಾರೆ ಅಂತಂದರೆ, ಕೆಲವರು ಅಂದರೆ ಎಲ್ಲರಿಗೂ ಮೈಂಡ್ ಥಾಟ್ ಇರಲ್ಲ, ಕೆಲವ್ರು ಅಂದ್ಕೊಳ್ತಾರೆ ಸೊ ಸೋಷಲ್ ಮೀಡ್ಯಾದಲ್ಲಿ ಇದ್ದಾರೆ ಅಂದ ತಕ್ಷಣ ಅವರ ಬೆಲೆ ಕಡಿಮೆ ಅನ್ನೋ ಥರ ನೋಡ್ತಾರೆ. ಸೀರಿಯಸ್ಲಿ ಇಲ್ಲ, ನಿಮಗೆ ಆ ಥರ ಮೈಂಡ್ಸೆಟ್ ಇತ್ತು ಅಂತಂದರೆ ಅದು ನಿಮ್ಮ ಮೆಂಟಾಲಿಟಿ ಏನು ಅಂತ ತೋರಿಸುತ್ತೆ ಅಷ್ಟೇ. ಸೊ ಎಷ್ಟೋ ಜನರ ಜೀವನ ಸೊ ಯೂಟ್ಯೂಬರ್ಗಳಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಅವರ ಮನೆಗಳನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟು ಚೀಪಾಗಿ ನೋಡೋ ಅಂಥದ್ದೇನಿಲ್ಲ. ಕೆಲವರು ಯೂಟ್ಯೂಬ್ ಮಾಡ್ತಿದ್ದಾರೆ ಅಂತಂದರೆ ಬಿಡಪ್ಪ ಅವರೇನು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಸುಮ್ಮನೆ ಹಂಗೆ ಹಿಂಗೆ ವೀಡಿಯೋ, ಸೀರಿಯಸ್ಲಿ ಇಲ್ಲ, ಅವ್ರದ್ದೇ ಆದ ಎಫೆಕ್ಟ್ ಹಾಕಿರ್ತಾರೆ. ಹೊರಗಡೆ ಹೋಗಿ ನಾವು ಏನು ಜಾಬ್ ಮಾಡ್ತೀವೋ ಅಷ್ಟೇ ಎಫೆಕ್ಟ್ ಇದರಲ್ಲಿರುತ್ತೆ. ಸೊ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು ಯಾರು ಏನು ಅಂದ್ಕೊಳ್ತಾರೆ ಏನು ಅನ್ನೋದನ್ನೆಲ್ಲ ಸೈಡಿಗಿಟ್ಟು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಮಾಡಿರುವಂತಹ ವೀಡಿಯೋನ ಎಡಿಟಿಂಗ್ ಮಾಡಿಕೊಂಡು ಸ್ವಲ್ಪನೂ ಕೂಡ ಮಿಸ್ಟೇಕ್ ಆಗದಿರೋಂಗೆ ಅದನ್ನ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಕೆಲವು ನೆಗೆಟಿವ್ ಕಾಮೆಂಟ್ಸ್ಗಳು ಆ್ಯಂಡ್ ಪಾಸಿಟಿವ್ ಕಾಮೆಂಟ್ಸ್ಗಳು, ಕೆಲವೊಂದು ಖುಷಿ ಕೊಡುವ ಕಾಮೆಂಟ್ಸ್ಗಳು, ಕೆಲವೊಂದು ಬೇಜಾರು ಕೊಡುವಂಥ ಕಾಮೆಂಟ್ಸ್ಗಳು, ಇವನ್ನೆಲ್ಲ ಫೇಸ್ ಮಾಡಿಕೊಂಡು ಆ ಯೂಟ್ಯೂಬರ್ಗಳು ಹೋಗ್ತಾ ಇರ್ತಾರೆ. ಸೊ ಅವ್ರ ಬಗ್ಗೆ ಫಸ್ಟು ಬ್ಯಾಡ್ ಬ್ಯಾಡಾಗಿ ಮಾತಾಡೋದನ್ನ ಸ್ಟಾಪ್ ಮಾಡಿ. ಆ್ಯಂಡ್ ನಾನು ಬೇರೆ ಬೇರೆ ವ್ಲಾಗಲ್ಲಿ ನೋಡಿದ್ದೀನಿ. ಸೊ ನಂದು ಒಂದು ಸ್ವಲ್ಪ ವ್ಲಾಗ್ಗಳು ನೋಡ್ತಾ ಇರ್ತೀನಿ ನಾನು, ಅವರ ಕಾಮೆಂಟ್ ಬಾಕ್ಸ್ನು ಕೂಡ ನಾನು ಚೆಕ್ ಮಾಡ್ತಿರ್ತೀನಿ ಒಂದ್ಸಲ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ವ್ಲಾಗ್ ಯಾರು ನೋಡ್ತಿದ್ದಾರೆ ಅಂತಂದರೆ ಫಸ್ಟು ಕಾಮೆಂಟ್ ಸೆಕ್ಷನ್ಗೆ ಬಂದು ಯಾರು ಯಾವ್ಯಾವ ರೀತಿ ಕಾಮೆಂಟ್ ಮಾಡಿದ್ದಾರೆ ಅಂತ ನೋಡ್ತಾರೆ ಮೇಯ್ನಾಗಿ. ಆ್ಯಂಡ್ ನಾನು ನೋಡೋದು ಅದೇ ಥರ. ಕೆಲವರು ಎಷ್ಟೇ ಚೆನ್ನಾಗಿ ವೀಡಿಯೋ ಅಪ್ಲೋಡ್ ಮಾಡಿ ಹಾಕಿರ್ತಾರೆ, ಒಂಚೂರು ಮಿಸ್ಟೇಕ್ ಇರಲ್ಲ, ಬಟ್ ಅದರಲ್ಲೂ ಕೂಡ ಕೊಂಕು ಹುಡುಕ್ತಾ ಇರ್ತೀರ. ನಿಮ್ಮ ಮನೇಲಿ ಸಾವಿರಾರು ಪ್ರಾಬ್ಲಮ್ಸ್ಗಳಿರುತ್ತೆ. ಸೊ ಅವರು ಅವ್ರ ಪ್ರಯತ್ನ ಮಾಡ್ತಾ ಇರ್ತಾರೆ, ಚೆನ್ನಾಗೇ ವೀಡಿಯೋ ಮಾಡಿ ಹಾಕ್ತಿರ್ತಾರೆ. ಬಟ್ ನೀವು ವೇಸ್ಟಾಗಿ ಕೂತ್ಕೊಂಡು ಅವ್ರಿಗೆ ಬ್ಯಾಡ್ ಕಮೆಂಟ್ಗಳು ಹಾಕ್ತಿರ್ತೀರ. ಅಲ್ಲಿ ನಿಮ್ಮ ವ್ಯಕ್ತಿತ್ವ ತೋರಿಸ್ಬಿಡುತ್ತೆ. ನಮಗೇನು ಯೂಟ್ಯೂಬಲ್ಲಿ ಬ್ಯಾಡ್ ಕಮೆಂಟ್ ಆದ ತಕ್ಷಣ ನಮಗೇನು ಪ್ರಾಬ್ಲಮ್ ಆಗಲ್ಲ, ಅದನ್ನ ರಿಮೂವ್ ಮಾಡ್ತು ರಿಪೋರ್ಟ್ ಮಾಡ್ತು ಅಂದರೆ ನಮಗೆ ಅಲ್ಲಿ ಚಾಪ್ಟರ್ ಕ್ಲೋಸ್, ಆ ಕಾಮೆಂಟ್ ಏನು ಮತ್ತೆ ಡಿಸ್ಪ್ಲೇ ಆಗಲ್ಲ, ಅಲ್ಲಿಗೆ ಮುಗೀತು. ಬಟ್ ಆ ಥರ ಕಾಮೆಂಟ್ ಮಾಡೋದು ನಿಲ್ಲಿಸಿ, ಅವ್ರದ್ದೇ ಆದ ಎಫೆಕ್ಟ್ಗಳಿರುತ್ತೆ. ಸೊ ಇವಾಗ 100K, 200K, 1 million ಸಬ್ಸ್ಕ್ರೈಬ್ ಪಡ್ಕೊಂಡಿದ್ದಾರೆ ಅಂತಂದರೆ ಅವರ ಕಷ್ಟಗಳು ತುಂಬ ಫೇಸ್ ಮಾಡಿರ್ತಾರೆ. ಸ್ಟಾರ್ಟಿಂಗ್ ಡೇಸಿಂದನೂ ತುಂಬ ಪ್ರಾಬ್ಲಮ್ಸ್ಗಳನ್ನ ಅನುಭವಿಸಿರ್ತಾರೆ. ಸುಮ್ಮನೆ ಕೀಳು ಕೀಳಾಗಿ ನೋಡೋದೆಲ್ಲ ನನಗೆ ಇಷ್ಟ ಆಗಲ್ಲ. ನಾನು ಡೈಲಿ ವ್ಲಾಗ್ಗಳನ್ನ ಕೆಲವ್ರು ನೋಡ್ತಿರ್ತೀನಲ್ಲ, ಅದನ್ನು ನಾನು ಕೂಡ ನೋಡಿದ್ದೀನಿ. ಅದಕ್ಕೆ ನಾನು ನನ್ನ ವ್ಲಾಗ್ ಮುಖಾಂತರ ತಿಳಿಸ್ದೆ ಅಷ್ಟೇ. ಯೂಟ್ಯೂಬರ್ಗಳನ್ನ ಅಷ್ಟು ಕೇವಲವಾಗಿ ನೋಡಬೇಡಿ. ಸೋಷಲ್ ಮೀಡ್ಯಾದಲ್ಲಿ ಅವ್ರು ಏನೋ ಒಂದು ಮಾಡ್ತಿದ್ದಾರೆ ಅಂತಂದಾಗ ಅವ್ರಿಗೆ ಯಾವುದೇ ರೀತಿ ಭಯ ಇಲ್ಲ. ಸೊ ಅವ್ರೇನಂತ ಅವ್ರಿಗೆ ಗೊತ್ತು, ಅವ್ರೇನಂತ ಅವ್ರ ಫ್ಯಾಮಿಲಿ ಗೊತ್ತಿರುತ್ತೆ. ಹಂಗಾಗಿ ಅವರು ಸೋಷಲ್ ಮೀಡ್ಯಾದಲ್ಲಿ ಇರ್ತಾರೆ. ಸೋಷಲ್ ಮೀಡ್ಯಾದಲ್ಲಿ ಇದ್ದಾರೆ ಅಂದ ತಕ್ಷಣ ಅವರೇನು ಬ್ಯಾಡ್ ಹ್ಯಾಬಿಟ್ಸ್ ಇದೆ ಆ ಥರ ಎಲ್ಲ ಅಂದ್ಕೊಳ್ಳೋದು ತುಂಬ ದೊಡ್ಡ ತಪ್ಪು. ಸೊ ಮೊಬೈಲೇ ಯೂಸ್ ಮಾಡಿಲ್ಲ, ಸೋಷಿಯಲ್ ಮೀಡ್ಯಾದಲ್ಲಿ ಏನಂದರೆ ಏನು ಗೊತ್ತಿಲ್ಲ ಅನ್ನೋರ್ಗೂ ಕೂಡ ಕೆಟ್ಟವ್ರು ಇರ್ತಾರೆ. ಅದನ್ನೇ ಯೋಚನೆ ಮಾಡಬೇಕಲ್ವ? ಸೊ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ನನಗೆ ಆ ಥರ ಯಾವುದೇ ರೀತಿ ನೆಗೆಟಿವ್ ಬಂದಿಲ್ಲ. ಬಟ್ ಬೇರೆಯವ್ರನ್ನ ನೋಡಿದಾಗ ನಾನು ಇವಾಗ ಪ್ರೆಸೆಂಟ್ ಯೂಟ್ಯೂಬರ್ ಆಗಿರೋದ್ರಿಂದ ನನಗೂ ಕೂಡ ಅನ್ವಯಿಸುತ್ತೆ ಅನ್ನೋ ಥರ ನೋಡ್ತೀನಿ. ಅದಕ್ಕೋಸ್ಕರ ನಾನು ಈ ವ್ಲಾಗ್ ಮುಖ ಅಂದರೆ ಸಾರಿ ಈ ವಿಡಿಯೋ ಮುಖಾಂತರ ತಿಳಿಸಿದ್ದಷ್ಟೇ. ನಿಮ್ಗೆ ಯೂಟ್ಯೂಬಲ್ಲಿ ಏನೇ ಪ್ರಶ್ನೆಗಳಿತ್ತು ಆದರೂ ಪ್ಲೀಸ್ ಕೇಳಿ, ನಾನು ಅದಕ್ಕೆ ನನ್ನ ಡೈಲಿ ವ್ಲಾಗ್ಗಳಲ್ಲಿ ನಾನು ಆನ್ಸರ್ ಮಾಡ್ತೀನಿ, ನನಗೆ ಎಷ್ಟು ಗೊತ್ತು ಅಷ್ಟಕ್ಕೆ. ಸೊ ಇವಾಗಲೂ ಅಷ್ಟೇ, ನನಗೆ ಎಷ್ಟು ಗೊತ್ತು ಅಷ್ಟಕ್ಕೆ ಆನ್ಸರ್ ಮಾಡಿದ್ದೀನಿ. ಸೊ ಕೆಲವೊಂದು 3-4 ಪ್ರಶ್ನೆ ಕೇಳಿದ್ರಿ ಅಲ್ವಾ, ಆ 3-4 ಪ್ರಶ್ನೆಗೂ ಕೂಡ ನಾನು ಆನ್ಸರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವೇ ನೋಡ್ಬೋದು. ಸೊ ಇವತ್ತಿನ ವಿಡಿಯೋ ಯೂಟ್ಯೂಬ್ ಬಗ್ಗೆ ಆಗಿರೋದ್ರಿಂದ ನಾನು ನನ್ನ ಪರ್ಸ್ನಲ್ ವಿಷಯವನ್ನು ಶೇರ್ ಮಾಡ್ತಾಯಿಲ್ಲ, ನನ್ನ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. 3-4 ಡೇಸಿಂದ ಯಾಕೆ ನನ್ನ ವೀಡಿಯೋಸ್ ಬಂದಿರಲಿಲ್ಲ ಹಾಗೆ ಅಂತ, ಇತ್ತೀಚೆಗೆ ಯಾಕೆ ಡಿಲೇ ಆಗ್ತಾಯಿತ್ತು ವೀಡಿಯೋಸ್ಗಳು ಅಂತಲೂ ಕೂಡ ನಾನು ಆನ್ಸರ್ ಮಾಡ್ತೀನಿ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, bye bye and love you all.